ಚುರುಮುರಿ ಉಂಡಿ ಮಾಡುವ ವಿಧಾನ.
ನಮಸ್ಕಾರ ರೀ ಎಲ್ಲರಿಗೂ. ನಾನು ಇವತ್ತು ಚುರುಮುರಿ ಉಂಡೆ ಮಾಡಿ ತೋರಿಸ್ಬೇಕಂತ ಮಾಡೀನಿ ರೀ. ಇದು ಸಣ್ಣ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಇಷ್ಟ ಆಗ್ತದೆ ರೀ. ಒಂದು ಸಲ ಮಾಡಿ ನೋಡ್ರಿ. ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತೀನಿ ಬರ್ರಿ. ಇವತ್ತು ನಾನು ಚುರುಮುರಿ ಉಂಡೆ ಮಾಡ್ಬೇಕು ಅನ್ಕೊಂಡೀನಿ ರೀ. ಉಂಡೆ ಮಾಡೋಕೆ ಒಂದು ಕಪ್ ಬೆಲ್ಲ ತೊಗೊಂಡೀನಿ ರೀ, ಚುರುಮುರಿ ತೊಗೊಂಡಿನಿ, ಎಣ್ಣೆ ತೊಗೊಂಡಿನಿ. ಇಷ್ಟಿದ್ರೆ ಚುರುಮುರಿ ಉಂಡೆ ರೆಡಿ ಆಗ್ತಾವೆ ರೀ.
ಈ ಅಳತಿದಿಂದ ಎರಡು ಚುರುಮುರಿ ತೊಗೊಂಡೀನಿ ರೀ. ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊರಿ. ಇಷ್ಟು ಚುರುಮುರಿಗೆ ಇಷ್ಟು ಬೆಲ್ಲ ಸರಿ ಹೋಗ್ತದೆ ರೀ. ನಾನೀಗ ಗ್ಯಾಸ್ ಹಚ್ಕೊಂಡು ಕಡಾಯಿ ಇಟ್ಕೋತೀನಿ ರೀ. ಸ್ವಲ್ಪ ಬಿಸಿ ಆದ ತಕ್ಷಣ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಅಡುಗೆಗೆಲ್ಲ ಬಳಸ್ತೀವಲ್ಲ ರೀ ಆ ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಅದ್ರೊಳಗೆ ಬೆಲ್ಲ ಹಾಕ್ಬೇಕ್ರಿ. ಬೆಲ್ಲ ಹಾಗೆ ಈ ಎಣ್ಣೆ ಒಳಗೇನೆ ಕರಗಿ ಪಾಕ ಬರ್ತದೆ ರೀ. ಸ್ವಲ್ಪ ಸ್ವಲ್ಪ ಕೈ ಆಡಿಸ್ಕೊಂಡು ಕೈ ಆಡಿಸ್ಕೊಂಡು ಈ ಬೆಲ್ಲ ಕರಗಿಸ್ಕೋಬೇಕ್ರಿ. ಒಂದು ಹತ್ತು ನಿಮಿಷದೊಳಗೆ ಕರಗ್ತದೆ ರೀ ಇದು ಬೆಲ್ಲ. ನೋಡಿರಿ ಬಬಲ್ಸ್ ಹ್ಯಾಂಗೆ ಹೊಂಟವ. ಬೆಲ್ಲದನ ಗಂಟೆಲ್ಲ ತಿರುವಾಡ್ಕೊಂಡು ತಿರುವಾಡ್ಕೊಂಡು ಒಡ್ಕೋಬೇಕ್ರಿ.
ಹೊರಗೆ ಮಾಡ್ಬೇಕ್ರಿ.
ನೋಡಿರಿ ನಾ ಈ ಥರ ಒಡ್ಕೊಳಕತ್ತೀನಿ. ಈಗ ಗಂಟೆಲ್ಲ ಕರಗಿದ ಮೇಲೆ ಬೆಲ್ಲ ಪಾಕ ಹಿಂಗಾಗ್ಯದ ನೋಡಿರಿ. ಇದು ಇನ್ನೂ ಹಣ ಬಂದಿಲ್ಲ ರೀ. ತಿರುವಾಡ್ಕೊಂಡು ತಿರುವಾಡ್ಕೊಂಡು ಇರಬೇಕು. ಬಬಲ್ಸ್ ಎಲ್ಲ ಹಿಂಗೆ ಬರ್ತಾವ್ರಿ. ಮೇಲಿಂದ ಸ್ವಲ್ಪ ಬೆಲ್ಲ ಹಾಕ್ಬೇಕ್ರಿ. ಕಟ್ ಕಟ್ಟಾದ್ರೆ ಅದು ಸರಿಯಾಗಿ ಬಂದಿರಲ್ಲ ಹಣ. ನೋಡ್ಬೋದು ನೀವು. ಈಗ ಕರೆಕ್ಟಾಗಿ ರೆಡಿ ಆಗ್ಯದ ನೋಡ್ರಿ ಹಣ. ಬಂದ್ ಮಾಡಿಕೊಂಡು ಚುರುಮುರಿ ಹಾಕ್ಬೇಕ್ರಿ ಇದಕ್ಕೆ. ಚುರುಮುರಿ ಎಲ್ಲ ಹಾಕಿ ಆದ್ಮೇಲೆ ಚೆಂದಾಗೆ ಕೈ ಆಡ್ಸ್ಕೋಬೇಕ್ರಿ. ಎಲ್ಲ ತಿರುಗ್ಕೊಂಡು ಬೆಲ್ಲ ಮತ್ತು ಚುರುಮುರಿ ಮಿಕ್ಸ್ ಆಗೋಂಗೆ ತಿರುಗ್ಕೋಬೇಕ್ರಿ. ನೋಡ್ರಿ ಈಗ ಉಂಡಿಗೆ ರೆಡಿ ಆಗ್ಯದ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಮಾಡಿರಿ, ಬೆಲ್ ಐಕಾನ್ನ ಒತ್ತಿರಿ. ಆಗ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋ. ಸ್ವಲ್ಪ ಕೈಗೆ ನೀರು ಹಚ್ಕೋಬೇಕ್ರಿ, ಅಂಟ್ಕೋಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನೀರು ಹಚ್ಕೊಂಡು ಉಂಡೆ ಕಟ್ಕೋಬೇಕ್ರಿ. ನಮ್ಗೆ ಯಾವ ಸೈಜ್ ಒಳಗೆ ಬೇಕು ಆ ಸೈಜಿಗೆ ನಾವು ಉಂಡೆ ಅನ್ನೋದು ಕಟ್ಕೋಬೇಕ್ರಿ. ಉಂಡೆ ಎಲ್ಲ ಕಟ್ಟೋದಾದ್ಮೇಲೆ ಲಾಸ್ಟಿಗೆ ಅಂಟ್ಕೊಂಡಿತ್ತು ರೀ. ಹಾಗಾಗಿ ನಾ ಗ್ಯಾಸ್ ಮೇಲೆ ಸ್ವಲ್ಪ ಇಟ್ಕೊಂಡಿನಿ. ಬೆಲ್ಲ ಅದು ಕರಗ್ದಂಗಾಗಿ ಎಲ್ಲ ಬಿಚ್ಕೊತ್ತು ನೋಡ್ರಿ. ಈ ಥರ ತಿರುಗ್ಕೊಂಡ್ರೆ ಎಲ್ಲ ಕ್ಲೀನಾಗಿ ಬಿಚ್ಕೊಂಡು ಬಂದುಬಿಡ್ತದೆ ರೀ. ಕಾಣ ನೋಡ್ಬೋದು ನೀವು. ಈಗ ಇದನ್ನು ತೊಗೊಂಡು ಉಂಡೆ ಕಟ್ಕೊತೀನಿ ರೀ ನಾನು. ಈ ಥರ ಟಿಪ್ಸ್ ಯೂಸ್ ಮಾಡಿ ನೋಡ್ರಿ, ಯಾವುದೇ ಉಂಡಿಗಾದ್ರೂ ಇದು ಹೆಲ್ಪ್ ಆಗ್ತದೆ ರೀ. ಲಾಸ್ಟಿಗೆ ಇದ್ದಿದ್ದೆಲ್ಲ ನಾವು ಉಂಡೆ ಕಟ್ಕೊಳತ್ತೀನಿ ನೋಡ್ರಿ. ಇದು ನೋಡ್ರಿ ಫೈನಲಿ ನಮ್ಮ ಉಂಡೆ ರೆಡಿ ಆಗ್ಯಾವ ನೋಡ್ರಿ.
ಇದರಲ್ಲೇ ಎರಡು ಚುರುಮುರಿ ತೊಗೊಂಡಿನಿ ರೀ. ಅಷ್ಟು ಚುರುಮುರಿಗೆ ಇಷ್ಟು ಉಂಡೆ ಆಗ್ಯಾವ ನೋಡ್ರಿ.
ನಾನೀಗ ಉಂಡೆ ಎಷ್ಟು ಕುರ್ಕುರು ಆಗ್ಯಾವ ಅಂತ ತೋರ್ಸ್ಲಾತ್ತೀನಿ ನೋಡ್ರಿ. ಮುರಿದ್ರೆ ನೋಡ್ರಿ ಸೌಂಡ್ ಹೆಂಗೆ ಬರ್ತದೆ, ನೀವೇ ನೋಡ್ಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.